ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಫ್ರೂಟ್ ಪಾಪ್ಸಿಕಲ್ ಈ ಸಮ್ಮರ್ಗೆ ತುಂಬಾ ಯೂಸ್ ಆಗುತ್ತೆ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಫ್ರೂಟ್ ಪಾಪ್ಸಿಕಲ್ ಮಾಡೋದು ತುಂಬಾ ಈಸಿ. ಹಾಗೆ ಪೈನಾಪಲ್ನ ಯೂಸ್ ಮಾಡಿಕೊಂಡು ಒಂದು ಚಾಟ್ ಪ್ರಿಪೇರ್ ಮಾಡಿದ್ದೀನಿ. ಇದು ಕೂಡ ತುಂಬಾ ಹೆಲ್ದಿಯಾಗಿರುವಂಥ ಒಂದು ಚಾಟ್ ಆಗಿರುತ್ತೆ. ಸೊ ತುಂಬ ಲೇಟ್ ಮಾಡಿದೆ, ರೆಸಿಪೀಸ್ ಎಲ್ಲ ನೋಡೋಣ. ಈಗ ಮೊದಲು ವಾಟರ್ಮೆಲನ್ ಪಾಪ್ಸಿಕಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು, ಒಂದು ದೊಡ್ಡ ಕಪ್ಪಷ್ಟು ವಾಟರ್ಮೆಲನ್ನ ಕಟ್ ಮಾಡಿರೋ ಪೀಸಸ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ 3 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 150 ml ಅಷ್ಟು ನೀರಾದರೆ ಸಾಕಾಗುತ್ತೆ. ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊಂಡು ಅದನ್ನು ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ. ವಾಟರ್ಮೆಲನಲ್ಲಿ ಜಾಸ್ತಿ ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ ತುಂಬ ಏನು ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ. ಹಾಗೆ ಇದರಲ್ಲಿ ಪಲ್ಪ್ ಕೂಡ ತುಂಬ ಹೆಚ್ಚಾಗಿ ಏನು ವೇಸ್ಟ್ ಅನಿಸಲ್ಲ, ಸ್ವಲ್ಪನೇ ವೇಸ್ಟ್ ಬರುತ್ತೆ. ಇದೇ ಥರ ನಾನು ಪೈನಾಪಲ್ ಪಾಪ್ಸಿಕಲ್ ಕೂಡ ಸೇಮ್ ಹೀಗೆ ಮಾಡಿದ್ದು. ಬಟ್ ಪೈನಾಪಲಲ್ಲಿ ಸ್ವಲ್ಪ ಅದು ಒಂಥರ ಚುಚ್ಚೋ ಥರ ಇರುತ್ತಲ್ಲ, ಅದು ಮುಳ್ಳು ಥರ ಇರುತ್ತಲ್ಲ, ಅದರಿಂದ ಸ್ವಲ್ಪ ಹೆಚ್ಚಿಗೆ ವೇಸ್ಟು, ಅಂದರೆ ಈಗ ಫಿಲ್ಟ್ರ್ ಮಾಡಿದಾಗ ಜಾಸ್ತಿ ವೇಸ್ಟ್ ಅದರಲ್ಲಿ ಹೋಗುತ್ತೆ. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇವೆರಡೂ ಪಾಪ್ಸಿಕಲ್ಸು ನಾನು ಮಂಗಳವಾರ ನೈಟು ಪ್ರಿಪೇರ್ ಮಾಡಿ ಫ್ರಿಜ್ಜಲ್ಲಿ ಕೂಲಾಗೋಕ್ಕೆ ಇಟ್ಟಿದ್ದೆ. ರಾತ್ರಿ ಹೊತ್ತು ಮಾಡಿದ್ರೆ ಬೆಸ್ಟು. ಬೆಳಗ್ಗೆ ಹೊತ್ತು ಅಂದರೆ ಸ್ಕೂಲ್ಗೆ ಹೋಗಿ ಬಂದ ನಂತರ ಮಕ್ಕಳಿಗೆ ಇದನ್ನು ಬಿಸಿಲಲ್ಲಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೋಸ್ಕರ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಈ ಸಮ್ಮರಲ್ಲಿ ಇಂಥದೇ ಫುಡ್ಸು ಮಕ್ಳಿಗೆ ಕೊಟ್ರು ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಜೊತೆಗೆ ನಾವು ಕೂಡ ಇದನ್ನು ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿಯಾಗಿರುತ್ತಲ್ಲ ನಾವು ಮನೆಯಲ್ಲೇ ಮಾಡ್ಕೊಂಡು ಕೊಟ್ಟರೆ. ನಂತರ ಮಾರನೇ ದಿನ ಅಂದರೆ ವೆಡ್ನೆಸ್ಡೇ ನಾನು ಮನೇಲಿ ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ವೆಜಿಟೇಬಲ್ ಸಾಗು ಮಾಡ್ಕೊಂಡಿದ್ದೆ. ಪೂರಿ ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, 1 ಕಪ್ಪಷ್ಟು ಮೈದಾ, 1 ಕಪ್ಪಷ್ಟು ಚಿರೋಟಿ ರವೆ, ಹಾಗೆ 1 ಕಪ್ಪಷ್ಟು ಗೋಧಿ ಹಿಟ್ಟು, ಇದಿಷ್ಟನ್ನು ಹಾಕ್ಕೊಂಡು ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ 1 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಇದಕ್ಕೆ ಒಂದು ಬೇರೆಯೇ ಡಿಫ್ರೆಂಟ್ ಆದಂಥ ರುಚಿ ಖಂಡಿತವಾಗ್ಲೂ ಬರುತ್ತೆ. ಹಾಗೆ ಸ್ವಲ್ಪ ಬಿಸಿ ಮಾಡಿರೋಂಥ ಎಣ್ಣೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು. ಇದಕ್ಕೆ ಒಂದು 150 ml ಅಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬೆಚ್ಚಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಎಷ್ಟು ನೀರು ಅವಶ್ಯಕತೆ ಇರುತ್ತೆ ಅಷ್ಟು ನೀರನ್ನು, ತಣ್ಣೀರನ್ನು ಹಾಕ್ಕೋಬೋದು, ತೊಂದರೆ ಇಲ್ಲ. ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ನಾರ್ಮಲ್ ನಾವು ಚಪಾತಿ ಮಾಡ್ತೀವಲ್ಲ ಅದೇ ಥರನೇ ಕಲಿಸ್ಕೊಳ್ಳೋದಷ್ಟೇ. ಬರೀ ಚಿರೋಟಿ ರವೆ ಅಥವಾ ಮೈದಾಯಿಂದ ಮಾಡಿದ್ರೆ ಪೂರಿ ಒಂಥರ ರಬ್ಬರ್ ಥರ ಎಳೆದಿರೋ ಥರ ಆಗುತ್ತೆ. ಸೋಡಾ ಈ ಥರದ್ದನ್ನೆಲ್ಲ ಹಾಕ್ಕೊಂಡಾಗ ಅಷ್ಟು ನಮಗೆ ಗ್ಯಾಸ್ಟ್ರಿಕ್ ಆಗುವಂಥ ಚಾನ್ಸಸ್ ಇರೋದ್ರಿಂದ ನಾನು ಇಲ್ಲಿ ಸೋಡಾ ಏನು ಯೂಸ್ ಮಾಡಿಲ್ಲ. ಸೋಡಾ ಯೂಸ್ ಮಾಡ್ದೇ ಕೂಡ ತುಂಬಾ ಸಾಫ್ಟಾಗಿರೋಂಥ, ತುಂಬಾ ಟೇಸ್ಟಿಯಾಗಿರುವಂಥ ಪೂರಿಗಳನ್ನ ಈ ರೀತಿ ಈ ಸ್ಟೆಪ್ಸ್ನ ಫಾಲೋ ಮಾಡೋದ್ರಿಂದ ಪೂರಿಗಳು ತುಂಬಾ ಸಾಫ್ಟಾಗಿ ಹಾಗೆ ರುಚಿಕರವಾಗಿ ಹಾಗೆ ಎಲ್ಲ ಪೂರಿಗಳನ್ನು ತುಂಬಾ ಚೆನ್ನಾಗಿ ಉಬ್ಬದಂತೆ ಆಗುತ್ತೆ. ಯಾವುದೇ ಪೂರಿನೂ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ಇದು ಸ್ವಲ್ಪ 1 ಅವರ್ ನೆನೆಯೋಕ್ಕೆ ನಾನು ಇಟ್ಕೊಂಡಿದ್ದೀನಿ. ಈಗ ಸಾಗುಗೆ ಮಸಾಲ ಪ್ರಿಪ್ರೇಷನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೋಬೇಕು. ಇದ್ರ ಜೊತೆಗೆ ಒಂದು ಪುಟ್ಟದಾಗಿರುವಂಥ ಒಂದು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಇದೆಲ್ಲನೂ ಸೇರಿಸಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಕೊಂಡು ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ನಂತರ ಈಗ ಸಾಗು ಮಾಡೋಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಂದರೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಆದರೆ ಸಾಕಾಗತ್ತೆ. ರುಬ್ಬಕ್ಕೆ ಕೂಡ ನಾವು ಈರುಳ್ಳಿ ಹಾಕ್ಕೊಂಡಿರ್ತೀವಿ, ಮತ್ತು ತರಕಾರಿ ಎಲ್ಲ ಇರೋದ್ರಿಂದ ಈರುಳ್ಳಿ ಅವಶ್ಯಕತೆ ಅಷ್ಟಾಗಿ ಬರೋದಿಲ್ಲ. ಈಗ ರುಬ್ಬಿಟ್ಟಿರೋಂಥ ಮಸಾಲಾನ ನಾವು ಎಣ್ಣೆಗೇ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಎಲ್ಲ ಹಸಿ ಮಸಾಲೆನೇ ಹಾಕ್ಕೊಂಡಿರೋದು. ಹಸಿ ಮಸಾಲೆ ಆದ ಕಾರಣ ನಾವು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡಾಗ ಆ ಹಸಿ ವಾಸನೆ ಎಲ್ಲ ಹೋಗಿ ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಸಾಗು ಇರುತ್ತೆ. ಆದ್ದರಿಂದ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಮೊದಲೇ ಬೇಕಾದ್ರೂ ಹುರ್ಕೊಂಡು ಮಾಡ್ಕೋಬೋದು, ಅದು ಕೂಡ ಬೇರೆ ಸ್ಟೆಪ್ಪು. ನಾನು ಬೇರೆ ವಿಡಿಯೋನಲ್ಲಿ ಆ ಥರ ಕೂಡ ಮಾಡೋದನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ತರಕಾರಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ, ಅದನ್ನೆಲ್ಲ ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹೂಕೋಸು, ಹುರುಳಿಕಾಯಿ, ಆಲೂಗಡ್ಡೆ, ಕ್ಯಾರೆಟ್, ಎಲೆಕೋಸು, ಈ ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ 2 ವಿಷಲ್ ಬರ್ಸೋದಷ್ಟೇ. ನಾನು ಫಸ್ಟು ಹುರುಳಿಕಾಯಿ ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನಂತರ ಆಲೂಗಡ್ಡೆ ಹಾಕ್ಕೊಂಡಿದ್ದು. ಯಾಕೆಂದರೆ ಆಲೂಗಡ್ಡೆ ಸ್ವಲ್ಪ ತಳ ಹಿಡಿಯೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ನಾನು ಆಲೂಗಡ್ಡೆನ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಡೆ. ಹೂಕೋಸು ಎಲ್ಲ ನೀಟಾಗಿ ತೊಳೆದು ಹಾಕ್ಕೋಬೇಕಾಗತ್ತೆ. ಇದನ್ನು ಕೂಡ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ, ಅದರದ್ದೇ ಜಾರ್ಗೆ ಮಸಾಲ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಈ ಸಾಗುಗೆ ಸೇರಿಸ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್ ಆಗಿರುವಂಥ ಸಾಗು ರೆಸಿಪಿ ಇದು. ರುಚಿಗೆ ಕಲ್ಲುಪ್ಪು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಅನ್ನಿಸ್ತು, ಸೊ ಅದಕ್ಕೋಸ್ಕರ ನಾನು ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೇ, ತುಂಬಾ ಸಿಂಪಲ್ ಆಗಿರುತ್ತೆ ಸಾಗು. ಈಗ 2 ವಿಷಲ್ ನಾನು ಕೂಗಿಸ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಇದಾದ ನಂತರ ನಾನು ಇವಾಗ ಪೂರಿಗೆ ಎಣ್ಣೆನ ಕಾಯಕ್ಕಿಟ್ಕೊಂಡಿದ್ದೀನಿ ಬಾಣಲೆನಲ್ಲಿ. ನಂತರ ಈಗ ಒಂದೊಂದೇ ಪೂರಿಗಳನ್ನ ಲಟ್ಟಿಸ್ಕೊಳ್ಳೋಣ. ಅದಕ್ಕೆ ಮುಂಚೆ ನೋಡಿ, ಈ ಥರ ಹವೆ ಥರ ಬಂದಿರುತ್ತೆ. ಸ್ವಲ್ಪ ಬೆಚ್ಚಗಿರೋ ಹಾಲು ಹಾಕ್ಕೊಂಡಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಈ ಥರ ಆವಿ ಥರ ಆ ಪಾತ್ರೆಯಲ್ಲಿ ಇರುತ್ತೆ. ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಕೈಯಿಂದ ನಾದ್ಕೊಂಡು ಒಂದೆರಡು ಸತಿ ನಾದ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದರಿಂದ ಉಂಡೆಗಳನ್ನ, ಮೀಡಿಯಮ್ ಸೈಜ್ ಉಂಡೆಗಳನ್ನ ಮಾಡ್ಕೊಳ್ಳಿ. ಪೂರಿ ಯಾವಾಗಲೂ ಅಷ್ಟೇ ತುಂಬಾ ತೆಳುವಾಗಿ ಅಥವಾ ತುಂಬಾ ಚಿಕ್ಕ ಚಿಕ್ಕದಾಗಿ ಅಥವಾ ತುಂಬ ದಪ್ಪಾಗಿ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಪೂರಿಗಳು ಮೀಡಿಯಮ್ ಸೈಜಾಗಿ ಸ್ವಲ್ಪ ಸ್ವಲ್ಪ ಮೀಡಿಯಮ್ ದಪ್ಪನಾಗಿದ್ರೇ ಪೂರಿಗಳು ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗೆ ನಾವು ಸಕ್ಕರೆ ಹಾಲು ಹಾಕಿರೋದ್ರಿಂದ ಕೂಡ ಪೂರಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಳ್ಳೆ ಹೊಂಬಣ್ಣ ಬರೋದಕ್ಕೆ ಸಕ್ಕರೆ ನಮಗೆ ಸಹಾಯ ಮಾಡುತ್ತೆ. ಸಾಫ್ಟ್ನೆಸ್ಗೋಸ್ಕರ ಹಾಲು ತುಂಬಾ ನಮಗೆ ಹೆಲ್ಪ್ ಮಾಡುತ್ತೆ. ಈ ರೀತಿ ಪೂರಿ ಮಾಡಿಕೊಂಡ್ರೆ ಒಂದು ಪೂರಿ ಕೂಡ ಫೇಲ್ಯೂರ್ ಆಗೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಪೂರಿಗಳು. ನೋಡಿ, ಈ ಥರ ಈ ಮೀಡಿಯಮ್ ಸೈಜ್ ಆದರೆ ಸಾಕಾಗತ್ತೆ. ನೋಡಿ, ಪ್ರತಿಯೊಂದು ಪೂರಿಗಳೂ ಕೂಡ ಉಬ್ಬುತ್ತೆ. ಈ ರೀತಿ ಈ ಥಿಕ್ನೆಸ್ಸಲ್ಲಿ ನಾವು ಪೂರಿನ ಹೊಸ್ಕೋಬೇಕಾಗತ್ತೆ. ತುಂಬ ತೆಳುವಾಗಿ ಮಾಡಿಬಿಟ್ರೆ ಪೂರಿಗಳು ಉಬ್ಬಲ್ಲ, ಅದಕ್ಕೋಸ್ಕರ ಪೂರಿಗಳು ಸ್ವಲ್ಪ ದಪ್ಪನಾಗೆ ಇರಬೇಕಾಗತ್ತೆ. ತುಂಬ ದಪ್ಪ ಮಾಡೋಕ್ಕೆ ಹೋಗ್ಬೇಡಿ, ಒಳಗಡೆ ಬೇಯೋದಿಲ್ಲ. ಒಂದು ಮೀಡಿಯಮ್ ಸೈಜಲ್ಲಿ ಸ್ವಲ್ಪ ತಿಕ್ಕಾಗೆ ಇರಬೇಕಾಗತ್ತೆ. ಹೋಟೆಲಲ್ಲಿ ಕೂಡ ಅಷ್ಟೇ, ಪೂರಿಗಳನ್ನ ತುಂಬ ತೆಳುವಾಗಿ ಹೊಸ್ದಿರಲ್ಲ, ಈ ಮೀಡಿಯಮ್ ಸೈಜಲ್ಲೇ ಮಾಡಿರ್ತಾರೆ. ಎಣ್ಣೆಗೆ ಹಾಕಿದ ನಂತರ ಪೂರಿ ಹಾಳೆಗಳನ್ನ ಎಣ್ಣೆಗೆ ಹಾಕಿದ ತಕ್ಷಣ ಸ್ವಲ್ಪ ಸೈಡಿಂದ ಸ್ವಲ್ಪ ಹಾಗೆ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಹಾಗೆ ಎಣ್ಣೆನ ಪೂರಿ ಮೇಲೆ ಹಾಕ್ಕೊಳ್ಳೋದ್ರಿಂದ ಕೂಡ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ಥರ ಪೂರಿಗಳನ್ನ ಮಾಡಿಕೊಂಡ್ರೆ ಒಂದೊಂದು ಪೂರಿಗಳು ಕೂಡ ಉಬ್ಬೇಡ ಉಬ್ಬೇಡ ಅಂದರೂ ಕೂಡ ಉಬ್ಬೇ ಉಬ್ಬುತ್ತೆ. ಅಷ್ಟು ಚೆನ್ನಾಗಿ ದಪ್ಪ ದಪ್ಪವಾಗಿರುವಂಥ ಪೂರಿಗಳು ಹೋಟೆಲಲ್ಲಿ ಮಾಡಿರೋ ಥರನೇ ನಾವು ಮನೆಯಲ್ಲಿ ಕೂಡ ಟೇಸ್ಟಿಯಾಗಿ ಮಾಡಿ ಸರ್ವ್ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಖಂಡಿತ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಪೂರಿಗಳು ಒಳ್ಳೆ ಕಲರಲ್ಲಿ ಪ್ರಿಪೇರ್ ಆಗೋಯ್ತು. ಎಲ್ಲ ಪೂರಿಗಳು ಅಷ್ಟೇ ತುಂಬ ಚೆನ್ನಾಗಿ ಉಬ್ಬುತ್ತೆ ಈ ರೀತಿ ಮಾಡಿಕೊಂಡಾಗ. ಈಗ ಪೂರಿ ಮತ್ತು ಸಾಗುನ ಲಂಚ್ ಬಾಕ್ಸಿಗೆ ಕೂಡ ನಾನು ಇದನ್ನೇ ಹಾಕಿ ಕಳಿಸಿದೆ. ನೋಡಿ, ಪೂರಿ ಮೇಲಿಂದ ಕ್ರಿಸ್ಪಿಯಾಗಿ ಹಾಗೆ ಒಳಗಡೆಯಿಂದ ಮುರಿದಾಗ ನೋಡಿ ಎಷ್ಟು ಸಾಫ್ಟಾಗಿದೆ ಅಲ್ಲ. ತುಂಬಾ ಸಾಫ್ಟಾಗಿರೋ, ಟೇಸ್ಟಿಯಾಗಿರೋ ಹಾಗೆ ಉಬ್ಬಿರುವಂಥ ಪೂರಿಗಳು ರೆಡಿಯಾಗಿದೆ. ಪೂರಿ ಜೊತೆಗೆ ಈ ಸಾಗು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಸೂಪರಾಗಿರುತ್ತೆ ಕಾಂಬಿನೇಷನ್. ಸಾಗು ಜೊತೆ ಪೂರಿಗೆ ತುಂಬಾ ಟೇಸ್ಟಿಯಾದಂಥ ರೆಸಿಪಿ ಇದಾಗಿರುತ್ತೆ. ನೋಡಿ, ಪೂರಿ ತುಂಬಾ ಸಾಫ್ಟಾಗಿರುತ್ತೆ. ಹಾಗೆ ಈ ಸಾಗುನ ನಾವು ಚಪಾತಿ ಜೊತೆಗೆ ಹಾಗೆ ರೈಸ್ ಜೊತೆಗೆ ಅಥವಾ ವೈಟ್ ರೈಸ್ ಜೊತೆಗೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಗು. ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದಮೇಲೆ ನಾನು ಈ ಪಾಪ್ಸಿಕಲ್ಸ್ನ ತೆಗೆದ್ಬಿಟ್ಟು ಅವ್ರಿಗೆ ಕೊಟ್ಟೆ. ತುಂಬಾ ಎಂಜಾಯ್ ಮಾಡಿಕೊಂಡು ತಿಂದರು, ತುಂಬಾ ಇಷ್ಟಪಟ್ಟರು ಮಕ್ಕಳು. ಇದು ಪೈನಾಪಲ್ದು ಮತ್ತು ಅದು ವಾಟರ್ ಮೆಲನ್ದು, ಎರಡೂ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಖಂಡಿತ ನೀವು ಒಂದು ಸರ್ತಿ ಟ್ರೈ ಮಾಡಿ, ಮಕ್ಕಳು ತುಂಬಾ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ಇದನ್ನು ಒಂದು 6 to 8 hours ನಾವು ಫ್ರೀಝರಲ್ಲಿ ಫ್ರೀಸ್ ಮಾಡಬೇಕಾಗತ್ತೆ. ನಂತರ ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಕೈಯಲ್ಲಿ ಪ್ರೆಸ್ ಮಾಡಬೇಕು. ಒಂದು 2 ಮಿನಿಟ್ಸ್ ಬಿಟ್ಟರೆ ಈಸಿಯಾಗಿ ಲೋಟದಿಂದ ತೆಗಿಬೋದು. ಪಾಪ್ಸಿಕಲ್ ಮೌಲ್ಡ್ಸ್ ಇದ್ದರೆ ಕೂಡ ಅದರಲ್ಲಿ ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ, ಇನ್ನು ಈಸಿ ಕೂಡ ಆಗುತ್ತೆ. ಓಕೆ, ಆದಮೇಲೆ ಮಧ್ಯಾಹ್ನ ಲಂಚ್ಗೆ ಕೂಡ ನಾನು ಸಾಗು ಮತ್ತು ಸ್ವಲ್ಪ ರೈಸ್ ಮಾಡ್ಕೊಂಡಿದ್ವಿ, ಅದನ್ನೇ ತಿಂದಿದ್ದಾಯಿತು. ನಂತರ ಈವ್ನಿಂಗ್ ಸ್ನ್ಯಾಕ್ಸಿಗೆ ಒಂದು ಪೈನಾಪಲ್ ಚಾಟ್ ಮಾಡ್ಕೊಂಡಿದ್ದೀನಿ. ಪೈನಾಪಲ್ ಒಂದು ಕಪ್ಪಷ್ಟು ಪೈನಾಪಲ್ ಅರ್ಧ ಕಪ್ಪಷ್ಟು ಸೌತೆಕಾಯಿ ಪೀಸಸ್ಸು, ಹಾಗೆ ಕ್ಯಾರೆಟು ಒಂದು ಅರ್ಧ ಕಪ್ಪು, ಹಾಗೆ ಹೆಸರು ಕಾಳು ಒಂದು ಕಾಲು ಕಪ್ಪು, ಈರುಳ್ಳಿ ಒಂದು ಸಣ್ಣ ಗಡ್ಡೆ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಂಗ್ರೆಸ್ ಕಡಲೆ ಬೀಜ, ಹಾಗೆ ಒಂದು ಸ್ಪೂನಷ್ಟು ಚಟ್ನಿ, ಖಾರ ಚಟ್ನಿ, ಹಾಗೆ ಮುಕ್ಕಾಲು ಟೀ ಸ್ಪೂನಷ್ಟು ಸ್ವೀಟ್ ಚಟ್ನಿ. ಆ ರೆಸಿಪೀಸ್ ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ, ಪ್ರೀವಿಯಸ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಒಂದು ಸತಿ ಖಂಡಿತವಾಗ್ಲೂ ಚೆಕ್ ಮಾಡ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಕ್ಕರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೊಳ್ಳೋದ್ರಿಂದ ಇದರ ಟೇಸ್ಟೇ ತುಂಬಾ ಡಿಫ್ರೆಂಟಾಗಿ ಬರುತ್ತೆ. ಖಂಡಿತ ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಆ ಪೈನಾಪಲಲ್ಲಿರುವಂಥ ಟ್ಯಾಂಗಿ ಫ್ಲೇವರ್ ಹಾಗೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಬೆರೆತಾಗ ಆ ರುಚಿಯನ್ನು ತುಂಬಾ ಅದ್ಭುತವಾಗಿರುತ್ತೆ. ಹೊರಗಡೆ ನಮಗೆ ಚಾಟ್ ಸೆಂಟರಲ್ಲಿ ಸಿಗುವಂಥ ಟೇಸ್ಟನ್ನೇ ನಾವು ಮನೆಯಲ್ಲಿ ಕೂಡ ಮಾಡಿಕೊಂಡು ಹೆಲ್ದಿ ಆ್ಯಂಡ್ ಹೈಜೀನಾಗಿ ತೊಗೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಹೇಗನ್ನಿಸ್ತು ಈ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ, ಹಾಗೆ ಈ ರೆಸಿಪೀಸ್ ಎಲ್ಲ ತುಂಬ ಚೆನ್ನಾಗಿದೆ, ಸ್ವಲ್ಪನಾದರೂ ಯೂಸ್ಫುಲ್ ಆಗುತ್ತೆ ಅಂತ ನಿಮ್ಗನ್ಸಿದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for the watching. See you in the next video. Bye bye.